ನನ್ನ ಜೊತೆ ನಮ್ಮ ಮೈಕ್ರೋಬಿ ಅಗ್ರೋಟೆಕ್ ಸಂಸ್ಥೆಯ ಸಾಯಿಲ್ ರೀಜನರೇಟಿವ್ ಆಫೀಸರ್ ಆಗಿ ನಾಗರತ್ನವರು ಇದ್ದಾರೆ.
ನಮಸ್ಕಾರ.
ಅದೇ ರೀತಿ ನಮ್ಮ ರೈತರಿದ್ದಾರೆ. ಸಾಕಷ್ಟು ವರ್ಷಗಳಿಂದ ನಮ್ಮ ಜೊತೆ ಇದ್ದು ಅವರ ಕೃಷಿಯನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗ್ತಾ ಇರ್ತಕ್ಕಂಥ ರೈತರಿದ್ದಾರೆ. ಅದೇ ರೀತಿ ಈ ಕಬ್ಬಿನ ತೋಟದ ಮಾಲೀಕರಿದ್ದಾರೆ. ಸೊ ಅವ್ರನ್ನ ನಾನು ಪರಿಚಯ ಮಾಡಿಕೊಡ್ತಾ ಅವರ ಅವ್ರು ಹೇಳಿ ಏನು ಅಂತ, ಇದನ್ನ ಈ ಕಬ್ಬಿನ ತೋಟಕ್ಕೆ ಏನು ಹಾಕಿದ್ದಾರೆ, ಹೆಂಗ್ ಮಾಡಿದ್ದಾರೆ ಅಂತಕ್ಕಂಥದ್ದು. ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್ ನಿಮ್ಮ ಹೆಸರು, ಊರು ಹೇಳಿ ಸರ್.
ನನ್ನ ಹೆಸರು ಅಣ್ಣಪ್ಪ ಬಸಪ್ಪ ಗಾಳಿ ಸರ, ಊರು ಸಂಕೋನಟ್ಟಿ ಸರ.
ಹಾಂ ಹಾಂ ಸರ್, ಈಗ ಈ ಕಬ್ಬಿನ ತೋಟಕ್ಕೆ ಯಾವ ರೀತಿ ನೀವು ಮಾಡಿದಿರಿ, ಆ ಮಾಡಿರೋದ್ರಿಂದ ಇಲ್ಲಿನ ಫಲಿತಾಂಶದ ಬಗ್ಗೆ ನೀವೇನು ಹೇಳ್ತೀರಿ?
ನಾ ಸರ್ ಇದಕ್ಕೆ ಹಾಕೋ ಮುಂದೆ ಒಟ್ಟು ತಿಪ್ಪಿ ಕತ್ತ ಅಷ್ಟು ಹಾಕೀನಿ ಸರ.
ಹಾಂ
ಅದ್ರ ನಂತರ ಏನೈತಿರಲ್ಲ, ಈಗ ಮೊನ್ನೆ ನೀವು ಏನೊಂದು ಕ್ಯಾನ್ ಕೊಟ್ಟಿದ್ರಲ್ಲ, ಒಂದು ಲೀಟ್ರ್ can ರೀ, ಅಷ್ಟು ಉಪಯೋಗ ಮಾಡೀನಿ.
ಹಾಂ ಹಾಂ
ಅದ್ರ ನಂತರ ಏನೈತಿಲ್ಲ, ಮೊನ್ನೆ ಐದು ಲೀಟ್ರ್ can ಏನು ಕೊಟ್ಟಿದ್ರಲ್ಲ, ಅದ್ರಾಗಿಂದ ಎರಡೂವರೆ ಲೀಟ್ರ್ ಬಿಟ್ಟೇನಿ ಸರ್.
ಹಾಂ ಅಂದ್ರೆ ಡಾಕ್ಟರ್ ಸಾಯಿಲ್ನ ಬಿಟ್ಟಿದ್ದೀರಿ, ಕರೆಕ್ಟ್ ಅಲ್ವಾ?
ಹಾಂ, ಬಿಟ್ಟೇನಿ.
ಆಯ್ತು, ಬಿಟ್ಟಿದಿರಿ. ಬಿಟ್ಟ ಮೇಲಿನ ಫಲಿತಾಂಶಗಳು ನಿಮ್ಮ ಅನುಭವದಲ್ಲಿ ಇದ್ರ ಫಲಿತಾಂಶದ ಬಗ್ಗೆ ಏನ್ ಹೇಳ್ತೀರಿ?
ಇಲ್ರಿ, ಅದ್ರ ಏನೈತಿರಲ್ಲ, ಅಗದಿ ರಿಪೋರ್ಟ್ ಚಲೋ ಮಾಡ್ತಾರೆ ನಾವು.
ಹ್ಮ್ ಅಗ್ರಿ ರಿಪೋರ್ಟ್ ಚಲೋ ಬಂದಿದೆ, ಗುಡ್.
ಹಾಂ,
ಅಂದ್ರೆ ಏನ್ ಚಲೋ ಅಂದ್ರೆ?
ಈ ಕಬ್ಬು ದಮ್ ಆಗ್ತೈತ್ರಿ ಸರ, ಸೈಡ್ ಮರಿ ಐತ್ರಿ, ಅದರಿಂದ ಏನೈತಿರಲ್ಲ ಅಗದಿ ಕಬ್ಬು ಚಲೋ ಐತ್ರಿ ಸರ್, ಬೆಳವಣಿಗೆ ಐತ್ರಿ ಸರ್.
ಹಾ ಹಾ ಬೆಳವಣಿಗೆ ಚಲೋ ಇದೆಯಾ?
ಹಾಂ,
ನೋಡಿ ರೈತ ಬಾಂಧವರೇ, ಇವ್ರನ್ನ ನೀವು ಗಮನಿಸಬಹುದು, ಒಂದೇ ಕಾಲ್ ಮೇಲೆ ನಿಂತಿದ್ದಾರೆ, ಕೃಷಿ ಮಾಡ್ತಾ ಇದ್ದಾರೆ, ಅದ್ಭುತವಾಗಿ ಪರಿಸರಕ್ಕೆ ಪೂರಕವಾದ ಕೃಷಿ ಮಾಡ್ತಾ ಇದ್ದಾರೆ. ಆಮೇಲೆ ಅವ್ರ ಅವ್ರದ್ದು ಇಷ್ಟೇ ಅಲ್ಲ, ಎಷ್ಟಿದೆ ಟೋಟಲ್ ಜಮೀನು?
ಟೋಟಲ್ ಎರಡು ಎಕರೆ ಐತ್ರಿ ಸರ್.
ಎರಡು ಎಕರೆ ಜಮೀನಲ್ಲಿ ಇವತ್ತು ಕೃಷಿ ಕಾಯಕವನ್ನ ಇವತ್ತು ಮಾಡ್ತಾ ಇದ್ದಾರೆ. ಇದು ನಿಜವಾಗ್ಲೂ ದೇಶಕ್ಕೆ ದೊಡ್ಡ ಕೊಡುಗೆ ಅಂತ ಹೇಳ್ಬೋದು. ಅರ್ಥ ಆಯ್ತಾ? ಎಲ್ಲ ಸರಿ ಇರೋರು ಹೋಗ್ಬಿಟ್ಟು ವೇಸ್ಟ್ ಆಗಿ ಸಮಯವನ್ನ ಕಳೀತಾ ಇರ್ತಾರೆ. ಬಟ್ ನಿಮ್ ಬಗ್ಗೆ ನನಗೆ ಬಹಳ ಹೆಮ್ಮೆ ಇದೆ ರೀ, ಸಂತೋಷ ಆಯ್ತು. ಮೇಡಮ್, ಇವ್ರು ಹೇಳ್ತಾ ಇದ್ದಾರೆ ಡಾಕ್ಟರ್ ಸಾಲ ಆಗದೆ ಚಲೋ ಇದೆ ಅಂತ ಹೇಳ್ತಾ ಇದ್ದಾರೆ.
ಹಾಂ ಸರ್. ಹ್ಞೂ.
ರೈತರ ಪ್ರಶ್ನೆ ಏನಂತಂದ್ರೆ, ಎಲ್ಲಾ ವೀಕ್ಷಕರ ಪ್ರಶ್ನೆ,
ಹಾಂ ಸರ್.
ಡಾಕ್ಟರ್ ಸಾಯಲ್ ಹಾಕಿದ್ರೆ ಹೆಂಗ್ ಚಲೋ ಆಗತ್ತೆ ಅಂತಕ್ಕಂಥದ್ದು ಪ್ರಶ್ನೆ ಇದೆ, ಕರೆಕ್ಟ್ ಅಲ್ವಾ?
ಸರಿ ಸರ್.
ಸೊ ನಿಮ್ಮ ದೃಷ್ಟಿಯಲ್ಲಿ ಈ ಬೆಳೆ ಚೆನ್ನಾಗಿ ಬರ್ಲಿಕ್ಕೆ ಮಣ್ಣೆ ಮುಖ್ಯ ಅಂತೀರಾ?
ಹ್ಞೂ. ಹ್ಞೂ. ಎಸ್ ಸರ್, ಮಣ್ಣೇ ಮುಖ್ಯ.
ಮಣ್ಣೆ ಮುಖ್ಯ. ಆ ಮಣ್ಣಲ್ಲಿ ಈ ಒಂದು ಜೈವಿಕ ಕ್ರಿಯೆ ನಡೆಸೋದ್ರಲ್ಲಿ ಯಾವ್ದು ಮುಖ್ಯ?
ಹ್ಞೂ ಸರ್, ಬೇರು ಸರ್ ಮೇನು.
ಅಲ್ಲ, ಜೈವಿಕ ಜೀವ ವೈವಿಧ್ಯತೆಯಲ್ಲಿ ಎರೆಹುಳ ಮುಖ್ಯ ಪಾತ್ರವನ್ನು ವಹಿಸ್ತದೆ, Correct ಅಲ್ವಾ?
ಹಾಂ. Yes sir. Yes.
So ಈ ತೋಟದಲ್ಲಿ ಅಲ್ಲಿಗೆ ಇಷ್ಟು ಚೆನ್ನಾಗಿದೆ ಅಂದ್ರೆ ಎರೆಹುಳ ಇರ್ಬೋದು ಅಂತೀರಾ?
Yes sir, ಇದೆ ಸರ್.
ಸೊ ಆಯ್ತು, ಎರೆಹುಳ ಇದ್ರೆ ಈ ಎರೆಹುಳುಗಳನ್ನ ನೀವು ಕೊಡಿ.
ಅಂತ.
ಇಲ್ಲಿ ನೋಡ್ಬೋದು ರೈತ ಬಾಂಧವರೇ, ಚಿಕ್ಕ ಚಿಕ್ಕ ಎರೆಹುಳ ಇಲ್ಲೊಂದಿದೆ, ಇಲ್ಲೊಂದಿದೆ, ಎಲ್ಲ ಸಣ್ಣ ಸಣ್ಣದು ಸಾಕಷ್ಟು ಎರೆಹುಳುಗಳು ಇಲ್ಲಿದೆ, ಇಲ್ಲಿದೆ, ಎಲ್ಲ ಮರಿಗಳಾಗಿ ಕಾಣಿಸ್ತೆ.
ಹಾಂ ಸರ್.
ಸೊ ಎರೆಹುಳ ಇದೆ. ಮೇಡಮ್, ಈ ಎರೆಹುಳ ಇದೆ ಅಂತಂದ್ರೆ ಏನ್ ಹೇಳ್ತೀರಿ?
ಹ್ಮ್
ಇದನ್ನ ಎರೆಹುಳನ ಏನ್ ಹೇಳ್ತೀರಿ
ಸರ್, ಇದು ಮಣ್ಣಿನ ಆರೋಗ್ಯವನ್ನು ಸೂಚಿಸುತ್ತಾರೆ ಸರ್, ಸೂಚಕ ಸರ್.
ಅಂದ್ರೆ ಸೂಚಕನ? ಓಕೆ,
ಇದು ಇತ್ತಂತಂದ್ರ ಅಲ್ಲಿ ಮಣ್ಣು ಲೂಸ್ ಮಾಡುತ್ತೆ, ಸಡಿಲ ಮಾಡುತ್ತೆ ಸರ್.
ರೈಟ್,
ಸಡಿಲ ಮಾಡಿ ಬೇರುಗಳಿಗೆ ನಾವ್ ಹೆಂಗ್ ಉಸಿರಾಡ್ತೀವಿ, ಬೇರುಗಳಿಗೆ ಆಮ್ಲಜನಕ ಬೇಕು ಸರ್, ಅವು ತಗೊಂತಾವ್ ಸರ್.
ಎಸ್, ಹಾ
ಅದಕ್ಕ ಮತ್ತೆ ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಅಂತ ಸರ್.
ಹಾ
ಈಗ ರೈತರು ಒಂದ ನೀರ್ ಕಟ್ಟ ಕಡಿಮೆ ಆಯ್ತು, ಹೆಚ್ಚು ಕಡಿಮೆ ಆಯ್ತು ಅಂತಂದ್ರುನು ಅದ್ ಮಣ್ಣು ಹಿಡ್ದಿಟ್ ನೀರ್ನ ಹಿಡಿದಿಟ್ಕೊಳ್ಳುವಂತ ಕೆಪಾಸಿಟಿ ಮಣ್ಣಿಗೆ ಬರುತ್ತೆ.
ಎಸ್, ಹಾ, ಅಂದ್ರೆ ಬರಗಾಲವನ್ನ ಎದುರಿಸುವಂತ ಕೆಪಾಸಿಟಿ ಮಣ್ಣಿಗೆ ಬರುತ್ತೆ ಎರೆಹುಳ ಇದ್ರೆ.
ಎಸ್ ಎಸ್ ಸರ್.
ರೈಟ್.
ಹಾ ಸರ್.
ಮತ್ತಿನ್ನೇನ್ ಹೇಳ್ತೀರಿ ಇದ್ರ ಬಗ್ಗೆ, ಎರೆಹುಳ ಬಗ್ಗೆ?
ಇದು ಎರೆಹುಳು ಅಂತಂದ್ರೆ ಸರ್, ಬೇರೆ ರೈತರು ಏನ್ ಮಾಡ್ತಾರೆ ಸರ್, ವರ್ಮಿ ಕಾಂಪೋಸ್ಟ್ ಅಂತ ಗೊಬ್ಬರ ತಂದು ಹೊಲಕ್ ಹಾಕ್ತಾರ.
ಹಾ
ಅದೆಲ್ಲ ತರೋ ಅವಶ್ಯಕತೆ ಇಲ್ಲ. ಎರ್ನೆ ಎರೆಹುಳ ಇತ್ತಂದ್ರ ಈಗ ಕಬ್ಬಿನೊಳಗ ಸರ್ ಕಥ ಅಂತಂದ್ ಇದನ್ನ ಲಾಸ್ಟ್ ಎಂಡ್ ಸ್ಟೇಜ್ಗೆ ಇದನ್ನೆಲ್ಲ ಕಟ್ ಮಾಡ್ತಾರೆ ಸರ್.
ಹ್ಮ್ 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 ಹ್ಮ್
ಇದು ವೇಸ್ಟ್ ಇರುತ್ತ. ಒಬ್ಬೊಬ್ಬ ರೈತರು ವೈಜ್ಞಾನಿಕವಾಗಿ ಮಾಡ್ಲಾರ್ದನೆ ಆ ಕಥನ ಸುಟ್ ಬಿಡ್ತಾರೆ ಸರ್.
ಹ್ಮ್ ಹ್ಮ್
ಸುಡೋದ್ರಿಂದ ನಾವು ಭೂಮಿ ತಾಯಿನ ಸುಟ್ಟಂಗ ಸರ್.
ಹ್ಮ್ ಹ್ಮ್
ಅದನ್ನ ಸುಡ್ಬಾರ್ದು, ಅದನ್ನ ಭೂಮಿಗೆ ಕಳಿಸ್ಬೇಕಂದ್ರ ಅಲ್ಲಿ ಎರೆಹುಳುಗಳಿದ್ವು ಅಂದ್ರ ಅದನ್ನ ಆರ್ಗ್ಯಾನಿಕ್ ಮ್ಯಾಟರ್ ಅಂತಂದು ಕನ್ವರ್ಟ್ ಮಾಡಿ ಭೂಮಿಗೆ ಫಲವತ್ತತೆಯನ್ನು ನೀಡ್ತಾವ್ ಸರ್.
ಹ್ಮ್ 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 ಅಂದ್ರೆ ಮೇಡಮ್ ಅವ್ರು ಹೇಳ್ತಾ ಇದ್ದಾರೆ, ಎರೆಹುಳುಗಳನ್ನ ತೊಟ್ಟಿಯಲ್ಲಿ ಬಿಟ್ಟು ಗೊಬ್ಬರ ತಯಾರು ಮಾಡಿ ಬೆಳೆಗೆ ಹಾಕೋದಲ್ಲ, ನಿಮ್ಮ ಭೂಮಿಯೇ ಎರೆಹುಳ ತೊಟ್ಟಿ ಆಗ್ಬೇಕು ಅನ್ನೋ ಮಾತನ್ನ ಅವರು ಅರ್ಥ ಮಾಡಿಸ್ತಾ ಇದ್ದಾರೆ.
ಈ ತರ.
ಕರೆಕ್ಟಾ? ಸೊ ಈಗ ನೋಡಿ, ಈ ಭೂಮಿಯಲ್ಲಿ ಬಿದ್ರೆ ಇಲ್ಲೇ ಕೆಲಸ ಮಾಡ್ತವೆ, ಇಲ್ಲೇ ಗೊಬ್ಬರವನ್ನ ತಯಾರು ಮಾಡ್ತವೆ. ಅಂದ್ರೆ ಗೊಬ್ಬರವನ್ನ ತಯಾರು ಮಾಡುವಂತ ಕಾರ್ಮಿಕರು ಅಂತ ಹೇಳ್ಬೋದು, ಹೌದಲ್ವಾ?
Yes sir.
ಎರೆಹುಳ ಗೊಬ್ಬರಕ್ಕಿಂತ ಒಳ್ಳೆ ಗೊಬ್ಬರ ಇದೆಯಾ? ಇಲ್ಲ. ಅಂತ ಗೊಬ್ಬರವನ್ನ ನಮ್ಮ ತೋಟದಲ್ಲೇ ತಯಾರು ಮಾಡ್ತವೆ. ಅದಕ್ಕೆ ಆ ಒಂದು ರೌದಿನ ಸುಡಬೇಡಿ ಅಂತಕ್ಕಂಥ ಮೆಸೇಜ್ನ ಮೇಡಮ್ ಅವರು ಕೊಡ್ತಾ ಇದ್ದಾರೆ.
ಹ್ಮ್
ಯಾಕಂದ್ರೆ ಆ ರೌದಿ ಎರೆಹುಳುಗಳ ಆಹಾರ, ಕರೆಕ್ಟ್ ಅಲ್ವಾ?
ಆಹಾರ.
ಓಕೆ ಮೇಡಮ್, ಎರೆಹುಳ ಇದ್ರೆ ಟನಲ್ಸ್ ಮಾಡತ್ತೆ, ಏರೇಷನ್ನು, ವಾಟರ್ ಇನ್ಫಿಲ್ಟ್ರೇಷನ್ ಎಲ್ಲ ಹೇಳಿದ್ರಲ್ಲ, ಇದೆಲ್ಲ ನಡೆಯೋದ್ರಿಂದ ಬೆಳೆಯಲ್ಲಿ ನಾವು ಏನನ್ನ ಗುರ್ಸ್ಬೋದು ಮಣ್ಣಲ್ಲಿ?
ಹ್ಮ್ ಹ್ಮ್ ಹ್ಮ್
ಇದು ಇದ್ದಿದ್ದಕ್ಕೆ ಇದು ಚೆನ್ನಾಗಿದೆ ಅಂತ ಹೇಳಲಿಕ್ಕೆ ಏನ್ ಗುರ್ಸ್ಬೋದು?
ಮಣ್ಣು ಮೃದುವಾಗುತ್ತೆ ಸರ್.
ಹಾ
ಮೃದುವಾಗಿ ಮಣ್ಣಿನಲ್ಲಿ ಒಂದು ಸುಗಂಧ ಭರಿತ ವಾಸನೆ ಬರುತ್ತೆ ಸರ್.
ಹಾ
ಅದು ಏನು ಆಕ್ಟಿನೋಮೈಸಿಟಿಸ್ ಅನ್ನೋ ಬ್ಯಾಕ್ಟೀರಿಯಾ ಅಲ್ಲಿ ಇರ್ತಾವ ಸರ್.
ಹ್ಮ್ ಹ್ಮ್
ಹಂಗಾಗಿ ಮತ್ತೆ ಇದು ಈ ತರ ಆಗೋದ್ರಿಂದ ಬೆಳೆ ಕ್ಲೋರೋಫಿಲ್ ಅಂತ ಸರ್, ಕ್ಲೋರೋಫಿಲ್ ಸಿಂಥಸಿಸ್ ಚೆನ್ನಾಗಾಗುತ್ತೆ ಸರ್.
ಹ್ಮ್ ಹ್ಮ್ ಅಲ್ಲ, ಈಗ ನಾನು ಹೇಳ್ತಾ ಇರೋದು ಮಣ್ಣಲ್ಲಿ ಎರೆಹುಳ ಇದೆ, ಯಾಕಂದ್ರೆ ರೈತರಿಗೆಲ್ಲ ಅರ್ಥ ಆಗ್ಬೇಕಲ್ವಾ, ವೀಕ್ಷಕರಿಗೆಲ್ಲ ಅರ್ಥ ಆಗ್ಬೇಕಲ್ವಾ?
ಹ್ಮ್ ಹಾ ಹಾ ಸರ್. ಹಾ ಸರ್.
ಮಣ್ಣಲ್ಲಿ ಎರೆಹುಳ ಇದೆ, ಇವ್ರ ಬೆಳೆ ಚೆನ್ನಾಗಿದೆ ಅಂತ ಮೇಲ್ಗಡೆ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಆದ್ರೆ ಈ ಬೆಳೆ ಚೆನ್ನಾಗಿರ್ಬೇಕಾದ್ರೆ ಈ ಬೆಳೆಯಲ್ಲಿ ಗುರ್ಸ್ಬೇಕಾಗಿರ್ತಕ್ಕಂಥದ್ದು ಬೇರು, ಹೌದಲ್ವಾ?
ಹ್ಮ್ ಹಾ ಸರ್.
ಆ ಬೇರಿನ ಬಗ್ಗೆ ನಾವು ನೋಡಿದ್ರೆ, ಬೇರಿನ ಬಗ್ಗೆ ಇಲ್ಲಿ ನೋಡಿ, ಸೊ ಇದನ್ನ ವೈಟ್ ರೂಟ್ಸ್ ಅಂತೀರಿ.
ಹ್ಮ್
ಇದನ್ನ ವೈಟ್ ರೂಟ್ಸ್, ಈ ಸಣ್ಣ ಸಣ್ಣ ಬೇರುಗಳನ್ನ ತಂತು ಬೇರುಗಳಂತ ಕರಿತೀರಿ, ಹೌದಲ್ವಾ?
ಸರಿ ಸರಿ, ಹೌದು ಸರ್.
ಯಾವುದೇ ಬೆಳೆಯಲ್ಲಿ ತಂತು ಬೇರುಗಳ ಪಾತ್ರ ಏನು ಮೇಡಮ್?
ತಂತು ಬೇರು ಅಂತಂದ್ರೆ ಸರ್, ಪೋಷಕಾಂಶಗಳನ್ನ ಹೀರಿಕೊಳ್ಳುವಂತ ಕೆಪಾಸಿಟಿ ಫಸ್ಟ್ ಮೇನ್ ಇರೋದು ಈ ಸರ್, ಈ ಬೇರ್ಗೆ ಸರ್.
ಹ್ಮ್ ಹಾ
ಈ ಬೇರ್ ಅಂತಂದ್ರ ಅಲ್ಲಿರುವಂತ ಪೋಷಕಾಂಶಗಳನ್ನ ಹೀರಿಕೊಳ್ತಾವ ಸರ್. ಈಗ ನಾನು ಹೇಳಿದೆ ಸರ್, ಆ ಎರೆಹುಳುಗಳ ಗೊಬ್ಬರ ಕಳಿಸಿ ಪೋಷಕಾಂಶ ಕೊಡ್ತಾವಂದ್ರ ಕೊಡಾಕೊಬ್ರು ಯಾರ ಬೇಕಲ್ಲ ಸರ್, ಅವು ಇವು ಬೇರುಗಳು ಮಾಡ್ತಾವ ಸರ್ ಆ ಕೆಲಸನ.
ಹ್ಮ್ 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 ಬೇರೆ ಹೆಂಗ್ ಮಾಡ್ತದೆ? ಈಗ ಇಲ್ಲಿ ಇಲ್ಲಿ ಬೇರಿದೆ, ಅಲ್ಲಿ ಅದಕ್ಕೆ ಬೇಕಾದ ಪೋಷಕಾಂಶ ಇದೆ, ಬೇರೆ ಅಲ್ಲಿಗೆ ಹೋಗಲ್ಲ.
ಹ್ಮ್ ಹಾ ಸರ್. ಹ್ಮ್ ಅಲ್ಲಿ ಮೈಕ್ರೋ ಆರ್ಗನಿಸಮ್ ಇರುತ್ತೆ ಸರ್, ಅದು ಮೈಕ್ರೋರೈಸಾ ಫಂಗೈ ಅಂತ ಸರ್.
ಯಾವುದು ಯಾವುದು? ಹಾ, ಅದ್ರದ್ದೇನ್ ಕೆಲ್ಸ?
ಅದು ಏನ್ ಗೊತ್ತಾ ಸರ್, ಬೇರು ಭೂಮಿ ಕಡೆ ಎಲ್ಲಾ ಕಡೆಗೆ ಹರಡಕ್ ಆಗಲ್ಲ ಸರ್.
ಎಸ್ ಹ್ಮ್ ಹಾ
ಅದು ಏನ್ ಮಾಡುತ್ತಾ ಒಂದ್ ಕಡೆ ಕೂತ್ಕೊಂಡು ಆ ಬೇರುಗಳ ಮೇಲೆ ವಾಸಿಸುತ್ತ ಸರ್.
ಎಸ್
ಅಲ್ಲಿರುವಂತ ಪೋಷಕಾಂಶಗಳನ್ನ ಇದು ಈ ಗಿಡಕ್ಕೆ ಸಪ್ಲೈ ಮಾಡುತ್ತೆ ಸರ್.
ಅಂದ್ರೆ ಬ್ಯಾಕ್ಟೀರಿಯಾ, ಮೈಕೋರೈಸಾ ಫಂಗೈ ಅಂತಕ್ಕಂಥ ಉಪಕಾರಿ ಸೂಕ್ಷ್ಮಾಣು ಜೀವಿಗಳು ಬೇರಿಲ್ಲಿದ್ರು ಇದಕ್ಕೆ ಬೇಕಾದಂತ ಪೋಷಕಾಂಶಗಳನ್ನ ಅದು ತಂದು ಒದಗಿಸತ್ತೆ.
ಹಾ ಸರ್, ಫಂಗೈ ಸೂಕ್ಷ್ಮಾಣು ಜೀವಿ. ಹ್ಮ್ ಹ್ಮ್ Yes sir.
ಇದನ್ನ ಏನಂತಾರೆ? ಅದು ಅದೆಲ್ಲಿರತ್ತೆ ಆ ಮೈಕ್ರೋರೈಸಾ ಫಂಗೈ?
ಬೇರುಗಳ ಮೇಲೆ ವಾಸಿಸುತ್ತೆ ಸರ್. ಅದು ಸಿಂಬಯೋಟಿಕ್ ಅಸೋಸಿಯೇಷನ್ ಅಂತ ಕರಿತೀವಿ ಸರ್ ನಾವ್ ಅದನ್ನ.
ಅನ್ ಅಂದ್ರೆ ಸಹಜೀವನ, ಬೇರಿನ ಜೊತೆ ಸಹಜೀವನ ನಡೆಸುವಂತ ಒಂದು ಬ್ಯಾಕ್ಟೀರಿಯಾ.
ಸಹಜೀವನ. ಹಾ ಹಾ ಇದು ವೈಜ್ಞಾನಿಕ. ಹೌದು ಸರ್.
ಕರೆಕ್ಟ್ ಇದೆ.
ಹಾ ಸರ್.
ಆಯ್ತು, ಇದಕ್ಕೇನ ಅದು ತಂದು ಕೊಡುತ್ತೆ, ಅದಕ್ಕೂ ಜೀವ ಇದೆ, ಅದಕ್ಕೂ ಆಹಾರ ಬೇಕಲ್ವಾ ಬ್ಯಾಕ್ಟೀರಿಯಾಗೆ?
ಹಾ ಅದಕ್ಕೆ ಸರ್ ಇದು ಏನು ಫುಡ್ ಸಿಂಥಸಿಸ್, ಫುಡ್ ತಯಾರು ಮಾಡುತ್ತೆ ಸರ್.
ಎಸ್
ಇದು ಕ್ಲೋರೋಫಿಲ್ ಸಿಂಥಸಿಸ್ ಅಂತಂದು ಏನ್ ಫೋಟೋಸಿಂಥಸಿಸ್ ಆಗಿ ಕ್ಲೋರೋಫಿಲ್ ಅನ್ನೋ ಕಂಟೆಂಟ್ ಇರುತ್ತೆ ಸರ್.
ಹಾ ಹ್ಮ್ ಹ್ಮ್
ಇದು ಪತ್ರ ಹರಿತ ಮುಖಾಂತರ ತಮ್ಮ ಆಹಾರ ತಾವೇ ತಯಾರಿಸ್ಕೊಂತಾವ ಸರ್.
ಹ್ಮ್
ಯಾವ ತರ ಅಂದ್ರೆ ಸೂರ್ಯನ ಕಿರಣಗಳಾಗಿರ್ಬೋದು, ವಾತಾವರಣದಲ್ಲಿರೋ ಕಾರ್ಬನ್ ಡೈಆಕ್ಸೈಡ್, ನೀರು, ಭೂಮಿಯಲ್ಲಿರೋ ನೀರನ್ನು ತಗೊಂಡು ಆಹಾರ ತಯಾರು ಮಾಡಿ ಗ್ಲೂಕೋಸ್ ಅನ್ನ ಕಂಟೆಂಟ್ ನ ಪ್ರೊಡ್ಯೂಸ್ ಮಾಡ್ತಾವ ಸರ್.
ಹ್ಮ್ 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 ಹ್ಮ್
ಆಕ್ಸಿಜನ್ ಬಿಟ್ಟು ಗ್ಲೂಕೋಸ್ ಕರೆಕ್ಟ್ ಇದಾಗುತ್ತೆ ಸರ್.
ಹ್ಮ್
ಇವು ಏನ್ ಮಾಡ್ತಾವ, ಈ ಗ್ಲೂಕೋಸ್ ನ ಮೈಕ್ರೋ ಆರ್ಗನಿಸಮ್ಗೆ, ಸೂಕ್ಷ್ಮಾಣು ಜೀವಿಗಳಿಗೆ ಆಹಾರವಾಗಿ ಕೊಡ್ತಾವ sir.
ಹ್ಮ್ Yes, good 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 good, ಬಹಳ ಚೆನ್ನಾಗಿ ಹೇಳಿದ್ರಿ.
ಹಾ ಸರ್.
ಅಂದ್ರೆ ಇಲ್ಲಿ ಹೆಂಗೆ ಅಂತಂದ್ರೆ ಎಲ್ಲವೂ ಸಮಗ್ರವಾಗಿ ಏನೆಲ್ಲ ಇರಬೇಕೋ ಅದಿದ್ರೆ ಬೆಳೆ ಚಂದ, ಇಲ್ಲ ಅಂತಂದ್ರೆ ಬೆಳೆ ನಾಶ ಆಗುತ್ತೆ. ಇಲ್ಲಿ ಬೆಳೆ ಒಂದೇ ಚೆನ್ನಾಗಾಗಕ್ ಸಾಧ್ಯ ಇಲ್ಲ. ಈ ಬೆಳೆನ ಚೆನ್ನಾಗ್ ಮಾಡ್ಲಿಕ್ಕೆ ಮಣ್ಣಲ್ಲಿ ಮಣ್ಣಿನ ಕೋಟ್ಯಾನುಕೋಟಿ ಜೀವಿಗಳು ಬೇಕಂತಕ್ಕಂಥದ್ದು ಮೇಡಮ್ ಅವರು ಹೇಳ್ತಾ ಇದ್ದಾರೆ. ಸೂಕ್ಷ್ಮಾಣು ಜೀವಿಗಳಿರ್ಬೋದು, ಎರೆಹುಳ ಇರ್ಬೋದು, ಹೌದಲ್ವಾ? ಅವುಗಳ ಪಾತ್ರನೇ ಬಹಳ ಮಾತ್ರ ಪಾತ್ರ, ಹೌದಲ್ವಾ? ಈಗ ಮಗು ಹುಟ್ಟಿರ್ತದೆ, ಸಣ್ಣ ಮಗು, ಅದಕ್ಕೆ ತಾಯಿ ಸಪೋರ್ಟ್ ಇಲ್ಲದೆ ಆಹಾರ ತಿನ್ನಕ್ಕಾಗಲ್ಲ, ಕರೆಕ್ಟ್ ಅಲ್ವಾ?
ಹ್ಮ್ ಎಸ್,
ಇವು ಅದೇ ತರನೇ ಹುಟ್ಟಿದೆ. ಇವಕ್ಕೆ ಬೆಳೆಗಳಿಗೆ ತಾಯಿ ಯಾವುದು ಅಂತಂದ್ರೆ ಸೂಕ್ಷ್ಮಾಣು ಜೀವಿಗಳು, ಎರೆಹುಳುಗಳು.
ಹೌದು ಸರ್.
ತಾಯಿಯ ಜಾಗದಲ್ಲಿ ಇಟ್ಕೊಂಡು ಈ ಬೆಳೆಗಳನ್ನ ನೋಡ್ಕೊಳ್ತಕ್ಕಂಥದ್ದು ಸೂಕ್ಷ್ಮಾಣು ಜೀವಿಗಳು ಮತ್ತು ಎರೆಹುಳುಗಳು.
ಎರೆಹುಳು.
ಅದನ್ನ ನಾವೇನ್ ಮಾಡ್ತಾ ಇದ್ರಿ?
ನಾಶ ಮಾಡ್ತಾ ಇದೀವಿ.
ನಾಶ ಮಾಡ್ತಾ ಇದ್ದೀರಿ. ಗೊತ್ತಿದ್ದಲ್ಲ, ಗೊತ್ತಿಲ್ಲದೆ ಗೊತ್ತಿಲ್ಲದೆ ಎರೆಹುಳಿಗೆ ರಾಸಾಯನಿಕ ಗೊಬ್ಬರಗಳ ಆಹಾರ ಅಲ್ಲ, ಸೂಕ್ಷ್ಮಾಣುಜೀವಿಗಳಿಗೆ ರಾಸಾಯನಿಕ ಗೊಬ್ಬರಗಳ ಆಶ ಆಹಾರ ಅಲ್ಲ, ಆದ್ರೂ ಅದನ್ನೇ ತಂದು ಹಾಕ್ತಾ ಇದ್ರಿ, ಮಣ್ಣನ್ನ ಮಾಲಿನ್ಯ ಮಾಡ್ತಾ ಇದ್ರಿ ಅಲ್ವಾ?
ಭೂಮಿಗೆ ಹಾಕ್ತೀವಿ ಸರ್.
ಇದನ್ನ ಮಾಡಿ ಅಂತ ಯಾರು ಹೇಳಿಲ್ಲ. ವಿಜ್ಞಾನಿಗಳು ಹೇಳ್ತಾ ಇರೋದು ಏನಂತಂದ್ರೆ, ಮಣ್ಣನ್ನ ಮಾಲಿನ್ಯ ಮಾಡ್ಕೊಳ್ಳದೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ಕುತ್ಕೊಂಡು ಬೆಳೆ ಬೆಳ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಬಟ್ ನಾವ್ ಮಾಡ್ತಾ ಇರೋದೇನು, ಪಕ್ಕದ ತೋಟದವ್ರ ಮೇಲೆ ಕಾಂಪಿಟಿಷನ್. ಅವ್ರು ಐದು ಚೀಲ, ನಮ್ದು ಹತ್ತು ಚೀಲ. ಹತ್ತು ಚೀಲ ಹಾಕಿ ಊರಲ್ಲಿ ಹೋಗಿ ಹೇಳ್ಕೊಂಡ್ರೆ ಸಮಾಧಾನ, ಹೌದು ತಾನೆ? ಹಿಂಗೆ ತಾನೇ ನಾವು ಮಾಲಿನ್ಯ ಮಾಡಿರೋದು.
ಹೌದು ಸರ್. ಹೌದು
ಇದು ನಮ್ ತಪ್ಪು, ವಿಜ್ಞಾನಿಗಳ ತಪ್ಪಲ್ಲ. ಆದ್ರೆ ವಿಜ್ಞಾನಿಗಳೇ ಹೇಳಿದ್ದಾರೆ, ಮಣ್ಣಿನ ಜೀವ ವೈವಿಧ್ಯತೆ ಚೆನ್ನಾಗಿದ್ರೆ ಬೆಳೆಗಳು ಉತ್ಕೃಷ್ಟವಾಗಿ ಬರ್ತದೆ ಅಂತ. ನಾನು ಹೇಳಿರೋದಲ್ಲ, ಮೇಡಮ್ ಹೇಳಿರೋದಲ್ಲ ಅಲ್ವಮ್ಮ?
ಹೌದು ಸರ್.
ಇಷ್ಟೊತ್ತು ನಾವು ಮಾತಾಡಿದ್ದು ವಿಜ್ಞಾನಿಗಳ ಶ್ರಮ, ಸಾಧನೆ, ಅದನ್ನೇನ್ ಬರೆದಿಟ್ಟಿದ್ದಾರೆ ರಿಸರ್ಚ್ ಮಾಡಿ, ಅದನ್ನ ಇವತ್ತು ನಾವು ಈ ದೇಶಕ್ಕೆ ಕೊಡ್ತಾ ಇದ್ದೀರಿ.
ವಿಜ್ಞಾನ ತಲುಪ್ಸ್.
ಎಲ್ಲಾ ರೈತರು ಅರ್ಥ ಮಾಡ್ಕೋಬೇಕಾಗಿರೋದಿಷ್ಟೇ, ಯೂರಿಯಾಗೋಸ್ಕರ ಹೋಗಿ ಕ್ಯೂ ಅಲ್ಲಿ ನಿಲ್ಬೇಡಿ. ನಿಮ್ ತೋಟದಲ್ಲಿ ಎರೆಹುಳ ಇದೆಯಾ ಇಲ್ಲ ನೋಡಿ ಫಸ್ಟ್.
ಹ್ಮ್
ಎರೆಹುಳ ಇದ್ರೆ ಯೂರಿಯಾ ಯಾಕೆ ತಂದು ಹಾಕ್ಬೇಕು ನೀವು, ಹೌದಲ್ವಾ? ನಿಮ್ ತೋಟದಲ್ಲಿ ಎರೆಹುಳನ ಸಾಯಿಸಿ ಹೋಗ್ಬಿಟ್ಟು ಕ್ಯೂ ಅಲ್ಲಿ ನಿಂತು ಸರ್ಕಾರ ಗೊಬ್ಬರ ಕೊಡ್ಲಿಲ್ಲ ಅಂತ ಯಾಕೆ ಸರ್ಕಾರದ ಮೇಲೆ ಅಪವಾದ ಹಾಕ್ತೀರಿ? ಸರ್ಕಾರ ನಿಮ್ಗೆ ಏನ್ ಹೇಳ್ಬೇಕೋ ಅರ್ಥ ಆಗ್ತಾ ಇಲ್ಲ. ಸೊ ನಿಮ್ಗೆ ಕಡಿಮೆ ಮಾಡ್ಲಿ ಅಂತ ಸ್ವಲ್ಪ ಅವರು ಕಡಿಮೆ ತರಿಸ್ತಾ ಇದ್ದಾರೆ
ಕಡಿಮೆ ಮಾಡೋದು,
ಸರ್ ಇನ್ನೊಂದು ಯೂರಿಯಾದಿಂದ ಕ್ಯಾನ್ಸರ್ ಬರ್ತಿದೆ ಅಂತಂದು ಇವಾಗ ಟ್ರೆಂಡ್ ಆಗಿದೆ ಸರ್.
ಅಲ್ವಾ? Very good. ನೋಡಿ, ಯೂರಿಯಾದಿಂದ ಕ್ಯಾನ್ಸರ್ ಬರ್ತಾ ಇದೆ. ಹೆಂಗ್ ಬರ್ತಾ ಇದೆ?
ಹ್ಮ್ ಹ್ಮ್.
ಅದು ನೀರೊಳಗೆ ಹೋಗಿ ಕೂಡಿ ಇದಾಗ್ತದೆ.
ನೀರು ಮಾಲಿನ್ಯ. ಯೂರಿಯಾ ಏನಾಗ್ತಿರಿ, ಅದು ಗಿಡ ಎಲ್ಲ ಎಳ್ಕೊಳ್ಳಲ್ಲ, ಆಯ್ತಾ? ಅಲ್ಲಿ ನೈಟ್ರೇಟ್ ಅಂತಕ್ಕಂಥ ಅಂಶ ನೀರಲ್ಲಿ ಮಿಕ್ಸ್ ಆಗಿ ನೀರ್ಗೆ ಹೋಗಿ ನೀರ್ ಮಾಲಿನ್ಯ ಆಗಿ ಕುಡಿತಾ ಇದ್ದೀರಿ. ನಮ್ಮ ನಂಬಿಕೆ ಏನು, ಬಾಟ್ಲ್ ವಾಟರ್ ಕುಡಿದ್ರೆ ಏನು ಇಲ್ಲ ಅಂತ. ಆ ಅಂಶ ಬಾಟ್ಲ್ ವಾಟರ್ ಅಲ್ಲಿ ಫಿಲ್ಟರ್ ಆಗಲ್ಲ, ಅರ್ಥ ಆಯ್ತಾ? ಅಥವಾ ಆದ್ರೂ ಬಾಟ್ಲ್ ವಾಟರ್ ಕುಡಿಯೋದು ಇನ್ನೂ ತುಂಬಾ ಡೇಂಜರ್. ಯಾಕೆ ಅಂತಂದ್ರೆ ಪ್ಲಾಸ್ಟಿಕ್ ಅಲ್ಲಿ ಯಾವುದನ್ನೇ ಇಟ್ಟು ಅದನ್ನ ಕುಡಿದ್ರೆ ಕ್ಯಾನ್ಸರ್ ಬರುವಂತ ಅದರಲ್ಲಿ ರಾಸಾಯನಿಕಗಳು ಆ ಒಂದು ಬಾಟ್ಲಲ್ಲಿ ಕಣಗಳನ್ನ ರಿಲೀಸ್ ಮಾಡುತ್ತೆ, ಅದು ಕ್ಯಾನ್ಸರೇ ತರ್ತದೆ. ಇವತ್ತು ಹತ್ತು ಮನೆಗೆ ಒಬ್ಬ ಕ್ಯಾನ್ಸರ್ ಪೇಷಂಟ್ ಇದ್ದಾನೆ, ರೈಟ್? ಇನ್ನೊಂದು ಐವತ್ತು ವರ್ಷದಲ್ಲಿ ಏನಾಗ್ಬೋದು?
ಪ್ರತಿ ಮನೆಗೆ ಆಗ್ಬೋದು.
ಎಲ್ಲಾ ಮನೆಗಳಲ್ಲೂ ಕ್ಯಾನ್ಸರ್ ಪೇಷಂಟ್ ಆಗ್ತಾರೆ.
ಜಾಸ್ತಿನ ಆಗ್ತದೆ.
ಅದರಿಂದ ನಾವು ಎಲ್ಲಾ ರೈತ ಬಾಂಧವರಿಗೆ ಹೇಳೋದಿಷ್ಟೇ, ರಿಕ್ವೆಸ್ಟ್ ಮಾಡ್ತಾ ಇದ್ದೀರಿ ನಾವು, ನಿಮ್ಮ ಮಣ್ಣಿನ ರಸಸಾರವನ್ನ ಸರಿ ಮಾಡ್ಕೊಳ್ಳಿ.
ಹ್ಮ್
ಇವತ್ತು ನಾವು ಎಲ್ಲಾ ಕಡೆ ಬಂದು ಚೆಕ್ ಮಾಡ್ಲಿಕ್ಕೆ ಇಡೀ ರಾಜ್ಯದಲ್ಲಿ ನಮ್ಮ ಟೀಮ್ ಇದೆ. ಅವ್ರು ಬರ್ತಾರೆ, ಚೆಕ್ ಮಾಡ್ತಾರೆ, ನೈಸರ್ಗಿಕವಾಗಿ ಈ ತರ ಖುಷಿ ಖುಷಿಯಾಗಿ ಬೆಳೆ ತರ ನಿಮಗೆ ವ್ಯವಸ್ಥೆಯನ್ನ ರೆಡಿ ಮಾಡ್ಕೊಡ್ತಾರೆ, ಮಣ್ಣಿನ ಜೀವ ವೈವಿಧ್ಯತೆಯನ್ನು ಹೆಚ್ಚಿಸ್ತಾರೆ.
ಹ್ಮ್ ಹ್ಮ್
ಅರ್ಥ ಆಯ್ತಾ? ಸೊ ನಿಮ್ಮ ಮಣ್ಣಲ್ಲಿ ಎಲ್ಲಿ ಕೈ ಇಟ್ರು ಎರೆಹುಳ ಸಿಗೋ ತರ ಮಾಡ್ತಾರೆ. ಅರ್ಥ ಆಯ್ತಾ? ಸೊ ಯಾವಾಗ ಅದಾಗತ್ತೋ ಖರ್ಚು ಕಡಿಮೆ ಆಗತ್ತೆ, ಇಳುವರಿ ಜಾಸ್ತಿ ಆಗತ್ತೆ, ಕ್ವಾಲಿಟಿ ಚೆನ್ನಾಗಿರುತ್ತೆ, ಹೌದಲ್ವಾ?
ಇಳುವರಿ ಜಾಸ್ತಿ ಆಗುತ್ತೆ.
ಅದನ್ನ ತಿಂದ್ರೆ ಆರೋಗ್ಯ ಚೆನ್ನಾಗಿರ್ತದೆ.
ನಾವು ಚೆನ್ನಾಗಿರ್ತೀವಿ.
ಇಲ್ಲ ಅಂತಂದ್ರೆ ಇಲ್ಲೂ ಖರ್ಚು, ಮನೆಯಲ್ಲಿ ಹಾಸ್ಪಿಟಲ್ ಮತ್ತೆ ಇನ್ನೊಂದು ಅಕೌಂಟು, ಈ ಎರಡು ಅಕೌಂಟಲ್ಲೇ ಜೀವನ ಮುಗೀತು. ಒಂದು ಇಲ್ಲೂ ಪೇಷಂಟ್ಗಳು, ತೋಟದ ಮಣ್ಣು ಹಾಳಾಗಿದೆ, ತೋಟದ ಬೆಳೆ ಪೇಷಂಟ್ಗಳು, ಇದನ್ನ ತಿಂದು ಮನೆಯವರು ಪೇಷಂಟ್ಗಳು, ಅಲ್ಲಿ ಹಾಸ್ಪಿಟಲ್ಗೆ ಇಲ್ಲಿ ರಸಗೊಬ್ಬರ ತರಲಿಕ್ಕೆ, ಇದೇ ಜೀವನ ಅಲ್ಲಾಗತ್ತೆ.
ಹ್ಮ್
ಹಂಗಾಗಿ ದಯವಿಟ್ಟು ನೀವೆಲ್ಲ ಅರ್ಥೈಸ್ಕೊಳ್ಳಿ, ನಿಮ್ಮ ನಿಮ್ಮ ಮಣ್ಣನ್ನ ಸರಿಪಡಿಸೋದು ಯಾರು ಬಂದು ಸರಿಪಡಿಸಕ್ಕಾಗಲ್ಲ, ಸರ್ಕಾರ ಬಂದು ಏನು ಮಾಡೋಕ್ಕಾಗಲ್ಲ. ಸರ್ಕಾರ ಮಾರ್ಗದರ್ಶನ ಕೊಡ್ಬೋದು, ನಾವು ಮಾರ್ಗದರ್ಶನ ಕೊಡ್ಬೋದು, ಆದರೆ ನಮ್ಮ ಟೀಮ್ ಸಪೋರ್ಟ್ ತಗೊಳ್ಳಿ, ನಿಮ್ಮ ಮಣ್ಣನ್ನ ಸರಿ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ವಿಷಯಗಳು ಆಸಕ್ತಿ ಆದರೆ ನಿಮ್ಮ ಮಣ್ಣನ್ನ ಸರಿ ಮಾಡಿಕೊಂಡು ನಿಮ್ಮ ಕೃಷಿ ಉದ್ದಿಮೆಯನ್ನ ಚೆನ್ನಾಗಿ ಮಾಡ್ಕೋಬೇಕಂತ ಮನಸ್ಸೇನಾದ್ರೂ ನಿಮಗೆ ಆ ಒಂದು ಪರಿವರ್ತನೆ ಬಂದ್ರೆ ಇಲ್ಲೊಂದು ನಂಬರ್ ಕೊಡ್ತೀರಿ, ಆ ನಂಬರ್ಗೆ ನೀವು ಕಾಲ್ ಮಾಡಿ ನಿಮ್ಮ ತೋಟಕ್ಕೆ ಬಂದು ಆ ಸರ್ವಿಸ್ನ ಕೊಟ್ಟು, ಇವ್ರ ತೋಟಕ್ಕೂ ಅದೇ ರೀತಿ ಬಂದಿರೋದು, ಹೌದಲ್ವ ಸರ್? ಸೊ ಅದೇ ರೀತಿ ಸರ್ವಿಸ್ ಕೊಡ್ತೀರಿ. ಒಂದು ನಂಬರ್ ಹೇಳಿ ಅಮ್ಮ.
Nine six zero six nine eight nine seven three zero nine six zero six nine eight nine seven three zero.
ಇನ್ನು ಈ ನಂಬರ್ಗೆ ಕರೆ ಮಾಡಿ ನಿಮ್ಮ ಮಣ್ಣು ಜೀವಂತವಾಗಿದೆಯೋ ನಿರ್ಜೀವವಾಗಿದೆಯೋ ತಿಳ್ಕೊಳ್ಳಿ. ತಿಳ್ಕೊಂಡು ಮುಂದೆ ಹೆಂಗೆ ಕೃಷಿ ಮಾಡ್ಬೇಕಂತಕ್ಕಂಥ ಒಂದು ವಿಚಾರವನ್ನ ಅರ್ಥೈಸಿಕೊಂಡು ನಿರಂತರವಾಗಿ ನಾವು ಈ ತರ ಎಜುಕೇಶನಲ್ ವಿಡಿಯೋಸ್ನ ಕೊಡ್ತಾ ಇರ್ತೀರಿ. ಲೈವ್ ನೋಡಿ, ಇದ್ಯಾವುದು ಎಡಿಟ್ ಮಾಡಾಕಿದ್ದಲ್ಲ, ಈ ತರ ಲೈವ್ ಅಲ್ಲಿ ನಿರಂತರವಾಗಿ ಬರ್ತದೆ. ಈಗ ನೋಡಿ ನಮ್ಮ ಇವ್ರಿದ್ದಾರೆ ಇಲ್ಲಿ ಅದ್ಭುತವಾಗಿ ಮಾಡ್ತಾ ಇದ್ದಾರೆ. ಇದೇ ತರ ಎಜುಕೇಶನ್ ತಗೊಂಡು ದ್ರಾಕ್ಷಿ ಕಬ್ಬು ಅತ್ಯದ್ಭುತವಾಗಿ ಮಾಡ್ತಾ ಇದ್ದಾರೆ. ಸೊ ನೀವು ಮಾಡಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ನಿಮಗೆ, ತುಂಬಾ thank you, ಧನ್ಯವಾದಗಳು. Thanks ಅಮ್ಮ, thank you sir, thank you, thank you all.
ನಮಸ್ಕಾರ.
So ಈ ಒಂದು ಸೆಷನ್ನ ಮುಗಿಸ್ತಾ ಇದ್ದೀರಿ. ಎಲ್ಲ ರೈತ ವೀಕ್ಷಕರಿಗೂ ಧನ್ಯವಾದಗಳು.